ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಒಂದನೇ ತಿಂಗಳಿಂದ ಐದನೇ ತಿಂಗಳವರೆಗೆ ಗರ್ಭಿಣಿಯರು ಹೇಗೆಲ್ಲ ಇರಬೇಕು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದನೇ ತಿಂಗಳಿಂದ ಮೂರು ತಿಂಗಳವರೆಗೂ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು ನೀವು ಆ ಗರ್ಭಿಣಿಯಾಗಿರುವಂತಹ ಟೈಮ್ನ. ಹಾಗೆ ಐದರಿಂದ ಐದನೇ ತಿಂಗಳವರೆಗೂ ಸಹ ಅದೇ ಥರ ಕ್ಯಾರಿ ಮಾಡಿ. ಈ ಮೊದಲ ಐದು ತಿಂಗಳು ನಾವು ಸಮತೋಲಿತ ಆಹಾರವನ್ನು ಸೇವಿಸಬೇಕು. ಅಂದರೆ ಫೊಲೆಟ್ ಅನ್ನು ಹೊಂದಿರುವ ಅಂಶ ಮತ್ತು ಕ್ಯಾಲ್ಶಿಯಂ, ಕಬ್ಬಿಣಾಂಶ, ಇನ್ನು ಪೋ ಇನ್ನು ಇತರ ಪೋಷಕಾಂಶಗಳನ್ನು ಹೊಂದಿರುವ ಆಹಾರವನ್ನು ನಾವು ಸೇವಿಸಬೇಕಾಗುತ್ತೆ. ಹಾಗೆ ನಾವು ಸಾಕಷ್ಟು ನೀರನ್ನು ಸಹ ಇಲ್ಲಿ ನಾವು ಈಗ ಪ್ರೆಗ್ನೆಂಟ್ ಇರೋ ಸಮಯದಲ್ಲಿ ನಾವು ಕುಡಿಬೇಕು. ಅಂದರೆ ಮೂರರಿಂದ ನಾಲ್ಕು ಲೀಟ್ರು ಕುಡಿಲೇಬೇಕು ನಾವು ಈ ಟೈಮಲ್ಲಿ. ನಮಗೂ ಮತ್ತು ಮಗುವಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಪೊಲೆಟ್ ಅನ್ನೋ ಅಂಶ ನಾವು ಆಹಾರದಲ್ಲಿ ಯಾವ್ಯಾವುದ್ರಲ್ಲಿ ನಾವು ಕಾಣ್ಬೋದು ಅಂತ ಹೇಳೋದಾದರೆ, ಮೊದಲನೇದು ಹಸಿರು ತ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಅದರಲ್ಲಿ, ಆಮೇಲೆ ಬಟಾಣಿ, ಬೀನ್ಸು, ಆ ಥರದ್ರೆಲ್ಲ ಪೊಲೆಟ್ ಎಂಬ ಅಂಶ ಇರುತ್ತೆ. ಕ್ಯಾಲ್ಶಿಯಂ ಅಂಶದಲ್ಲಿ ನಾವು ಯಾವ್ಯಾವ ಆಹಾರ ನೋಡ್ಬೋದು ಅಂದರೆ ಹಾಲು, ಮೊಸರು, ಚೀಸ್ ಅಷ್ಟು ಅಂಶನ ನಾವು ತಿನ್ಬೋದು. ಆಮೇಲೆ ಪ್ರೋಟೀನ್ ಅಂತ ಬಂದರೆ ಮೊಟ್ಟೆ, ಮೀನು, ಮಾಂಸ ಮತ್ತು ಬೇಳೆಕಾಳುಗಳು ಇವನ್ನೆಲ್ಲ ನಾವು ತಿನ್ಬೋದು. ಹಾಗೆ ಪ್ರತಿದಿನ ನಾವು ಹಣ್ಣುಗಳನ್ನು ತಿನ್ಬೋದು. ಹಾಗೆ ಹಸಿ ತರಕಾರಿಗಳು, ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ ಆ ಥರದ್ನೆಲ್ಲ ನಾವು ತಿನ್ಬೋದು. ಅದನ್ನ ತುರ್ಕೊಂಡು ಒಂಥರ ಕೋಸಂಬರಿ ಅಂತಾರೆ ನಮ್ಮ ಕಡೆ ಎಲ್ಲ, ಕೋಸಂಬರಿ ಆ ಥರ ಮಾಡಿಕೊಂಡು ಸೈಡಲ್ಲಿ ನೆಂಚ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ನೀವು ಫ್ರಿಜ್ಜಲ್ಲಿರೋದು ಹಾಗೆ ಜಂಕ್ ಫುಡ್ಸ್ನ ಸ್ವಲ್ಪ ಅವಾಯ್ಡ್ ಮಾಡಿ ಈ ಟೈಮಲ್ಲಿ. ಯಾಕೆ ಅಂದರೆ ಆ ಥರ ಜಂಕ್ ಫುಡ್ಡು ಅಥವಾ ಫ್ರಿಜ್ಜಲ್ಲಿರೋ ಐಟಮ್ನ ತಿಂದರೆ ನಮಗೆ ಅದರಿಂದ ಯಾವುದೇ ರೀತಿಯ ಪೋಷಕಾಂಶಗಳು ಸಿಗೋದಿಲ್ಲ. ಸಿಗುತ್ತೆ ಅಂದರೆ ನಮಗೆ ಕ್ಯಾಲೋರೀಸ್ ಸಿಗುತ್ತೆ ಅಷ್ಟೇ. ಅದು ಬಿಟ್ಟರೆ ನಮಗೆ ಯಾವುದೇ ರೀತಿಯ ಪೋಷಕಾಂಶಗಳು ನಮಗೆ ಫ್ರಿಜ್ಜಲ್ಲಿ ಇಟ್ಟಿರೋದು ಜಂಕ್ ಫುಡ್ನ ತಿಂದರೆ ಸಿಗೋಲ್ಲ. ಆ ಜಂಕ್ ಫುಡ್ನವನ್ನೆಲ್ಲ ಸ್ವಲ್ಪ ಈ ಟೈಮಲ್ಲಿ ಅವಾಯ್ಡ್ ಮಾಡಿ. ಹಾಗೆ ನಾ ಗರ್ ಪ್ರೆಗ್ನೆಂಟ್ ಇದ್ದಾಗ ಪದೇ ಪದೇ ಹಸಿವಾಗ್ತಿರುತ್ತೆ. ಆ ಟೈಮಲ್ಲಿ ನೀವು ಟಿಫಿನ್ ಆದ್ಮನ್ ಆದಮೇಲೆ ಎರಡು ಅವರಿಗೊಮ್ಮೆ ಹಣ್ಣು, ಈ ಥರ ತರಕಾರಿ, ಆಮೇಲೆ ಡ್ರೈ ಫ್ರೂಟ್ಸು ಆ ಥರದ್ನೆಲ್ಲ ತಿನ್ನಿ. ಆಮೇಲೆ ಪ್ರತಿದಿನ ನೈಟು ನೀವು ಮಲ್ಗೋಕ್ಕಿಂತ ಮುಂಚೆ ಬಾದಾಮಿನ ನೆನೆಸ್ಬಿಟ್ಟು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಪ್ ಬಿಸಿನೀರು ಕುಡಿದು ಆ ಬಾದಾಮಿ ಸಿಪ್ಪೆ ಬಿಡಿಸ್ಕೊಂಡು ತಿನ್ನಿ, ಅದು ತುಂಬ ಒಳ್ಳೆಯದು ನಿಮ್ಮ ಆರೋಗ್ಯಕ್ಕೆ. ಆಮೇಲೆ ಈ ಮನೆಯಲ್ಲಿ ಕೆಲಸನ ಸ್ವಲ್ಪ ಅವಾಯ್ಡ್ ಮಾಡಿ. ಕೆಲವೊಂದು ಭಾರವಾದ ವಸ್ತುಗಳನ್ನು ಎತ್ತಿ ಮೇಲಿಡೋದು ಅಥವಾ ಮೇಲಿಂದ ಕೆಳಗೆ ಇಳಿಸ್ಕೊಳ್ಳೋದು, ಹಾಗೆ ಕಸ ಗುಡಿಸೋದು, ಬಗ್ಗಿ ಎದ್ದು ಬಗ್ಗಿ ಎದ್ದು ನೆಲ ಒರೆಸೋದು, ಆ ಥರದ್ದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡಿ. ಮಾಡಬೇಕು ಅನ್ನೋದಾಗಿದ್ದರೆ ನಿಧಾನಕ್ಕೆ ಮಾ ನಿಧಾನಕ್ಕೆ ಮಾಡಿ. ಬೇಗ ಬೇಗ ಏಳೋದು, ಕೂರೋದು ಮಾಡೋದ್ರಿಂದ ನಿಮ್ಮ ಗರ್ಭಕೋಶದ ಮೇಲೆ ಎಫೆಕ್ಟ್ ಆಗ್ಬೋದು. ಫೋರ್ ಮಂತ್ಸ್ವರೆಗೂ ಸ್ವಲ್ಪ ನೀವು ಹುಷಾರಾಗಿರಬೇಕು, ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಈ ಟೈಮ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನೀವು ಯಾವುದೇ ಕೆಲಸನೆಲ್ಲ ಮಾಡಲಿ ತುಂಬ ಕೇರ್ಫುಲ್ಲಾಗಿ ಮಾಡಿ. ಹಾಗೆ ಜರ್ನಿ ಮಾಡುವಾಗೂ ಸಹ ಜರ್ನಿ ಮಾಡೋದು ತುಂಬಾ ಅನ್ಸೇಫ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈ ಮೂರು ತಿಂಗಳು ತುಂಬ ಕ್ರಿಟಿಕಲ್ ಆಗಿರುತ್ತೆ. ಏಕೆಂದರೆ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ನಮಗೆ ಬ್ಲೀಡಿಂಗ್ ಆಗುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಏನೋ ನಾವು ಆಸ್ಪತ್ರೆಗೆ ತೋರಿಸ್ಕೋಬೇಕು ಅಥವಾ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹತ್ತಿರದಲ್ಲಿ ಎಲ್ಲಾದರೂ ಇದೆ ಅನ್ನೋದಾಗಿದ್ದರೆ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬನ್ನಿ. ಈ ಬೈಕ್ಗಳಲ್ಲಿ ಹೋಗೋದು ತುಂಬ ಕಷ್ಟ. ಏಕೆಂದರೆ ಹಂಪ್ಸ್ ಗಿಂಪ್ಸ್ ಬಂದಾಗ ನಿಮ್ಮ ಹೊಟ್ಟೆ ಕುಲುಕ್ದಂಗೆ ಆಗುತ್ತೆ, ಅದು ಗರ್ಭಕೋಶದ ಮೇಲೆ ಎಫೆಕ್ಟ್ ಆಗುತ್ತೆ. ಇನ್ನೂ ಹೊಟ್ಟೆಲಿರೋ ಅಂಥ baby ಇನ್ನೂ ಡೆವಲಪ್ಮೆಂಟ್ ಆಗಿರಲ್ಲ, ಅದಕ್ಕೋಸ್ಕರ ಬ್ಲೀಡಿಂಗ್ ಆಗುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡಿ. ಬಸ್ ಹತ್ತುವಾಗ ಇಳಿಯುವಾಗ್ಲೂ ಸಹ ಅಷ್ಟೇ, ಓಡೋಡೋಗಿ ಹತ್ತೋದು, ಬೇಗ ಬೇಗ ಇಳಿಬೇಕು, ಬೇಗ ಬೇಗ ಹತ್ತೋದು, ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಕೇರ್ಫುಲ್ಲಾಗಿರಿ. ಈ ಬಸ್ಸಲ್ಲಿ ಹೋಗುವಾಗ ಸ್ವಲ್ಪ ನೋಡ್ಕೊಂಡು ಹೋಗಿ. ಅಲ್ಲಿ ಬಸ್ಸಲ್ಲಿ ಯಾರಿದ್ದಾರೆ ಯಾರು ಬಿಟ್ಟಾರೆ ಅಂತ ನೋಡೋಲ್ಲ. ವಯಸ್ಸಾದವ್ರು ಇದ್ರೂ ಹಾಗೆ, ಪ್ರೆಗ್ನೆಂಟ್ ಇರೋರು ಇದ್ರೂ ಹಾಗೆ, ಅದೇ ಮಕ್ಳು ಎತ್ಕೊಂಡಿದ್ದವ್ರು ಇದ್ರೂ ಹಾಗೆ ನೂಕಾಡ್ಬಿಡ್ತಾರೆ. ದಯವಿಟ್ಟು ರಶ್ ಇರೋ ಅಂಥ ಬಸ್ಗೆ ಹತ್ತಕ್ಕೆ ಹೋಗಬೇಡಿ. ಈ ಒನ್ ಒಂದು ತಿಂಗಳಿಂದ ಮೂರು ತಿಂಗಳವರೆಗೂ, ಆಮೇಲೆ ನಾಲ್ಕರಿಂದ ಐದು ತಿಂಗಳವರೆಗೂ ಸ್ವಲ್ಪ ಹೋಗಿ, ಬಟ್ ಅದೇ ಕೇರ್ಫುಲ್ಲಾಗಿ ಹೋಗಿ. ಆಮೇಲೆ ಐದು ತಿಂಗಳು ಐದು ತಿಂಗಳಾದಮೇಲೆ ನೀವು ಊಟ ಅದನ್ನೆಲ್ಲ ಚೆನ್ನಾಗಿ ತಿನ್ನಬೇಕು. ಯಾಕೆಂದರೆ ನೀವು ತಿಂದಂಥ ಆಹಾರ ಎಲ್ಲ ಹೊಟ್ಟೆ ಒಳಗಿರೋ ಮಗುಗೆ ಹೋಗ್ತಾ ಇರುತ್ತೆ, ನಿಮಗೆ ನಿಮ್ಮಲ್ಲಿ ಶಕ್ತಿ ಕಮ್ಮಿ ಆಗಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಕೆಲಸ ಮಾಡಿ, ಆಮೇಲೆ ನಿಮಗೆ ರೆಸ್ಟ್ ಅನ್ನೋದು ಬೇಕಾಗಿರುತ್ತೆ. ಸ್ವಲ್ಪ ನಿದ್ದೆನೂ ಮಾಡಿ, ಒನ್ hour ರೆಸ್ಟ್ ಮಾಡಿದರೆ ನಿಮಗೆ ಮೈಂಡ್ ರಿಲೀಫ್ ರಿಲೀಫ್ ಆಗುತ್ತೆ, ಆರಾಮಾಗಿರ್ಬೋದು. ಚೆನ್ನಾಗಿ ತಿನ್ನಿ, ನಿಮ್ಮ ಮಗು ಅದೇ ಥರ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಹಾಗೆ ಮತ್ತು ಈ ಐದು ತಿಂಗಳಲ್ಲಿ ತುಂಬ ಇಂಪಾರ್ಟೆಂಟ್ ಆದ ಸ್ಕ್ಯಾನ್ ಒಂದಿದೆ, ಅನೋಮಲಿ ಸ್ಕ್ಯಾನ್. ಈ ಸ್ಕ್ಯಾನ್ ಬಗ್ಗೆ ನಾನು ಮುಂಚೆನೇ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ಹೋಗಿ ನೋಡಿ, ನಿಮಗೆ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋದಿಂದ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂತ ನಾನು ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.